ಸರ್ ನಮಸ್ತೆ ನಾನು ಕ್ಲಾಸ್ ಒನ್ ಕಾಂಟ್ರಾಕ್ಟ್ರು ಪಾಡೋ ತಾಲೂಕು ಸುಜಿತ್ ಅಂದ್ಬಿಟ್ಟು ರೀಜನಲ್ಲಿ ಕೆಲಸ ಮಾಡಿದ್ದೆ ಸರ್ ಎಸ್ ಸಿ ಪಿ ವರ್ಕಲ್ಲಿ ಎಲ್ಲ ಕೆಲಸ ಮಾಡಿ ಎಲ್ಲ ಇದಾಗಿತ್ತು ಕ್ಯೂ ಸಿ ರಿಪೋರ್ಟ್ ಇತ್ತು ಎಕ್ಸಿಕ್ಯೂಟಿವ್ ನಿಯರ್ಸ್ ಹಾಕಿದ್ರು ಎ ಡಬ್ಲ್ಯೂ ಸೈನ್ ಹಾಕಿಚ್ಚಿದ್ರು ಇಂಜಿನಿಯರ್ಸ್ ಏನು ಹಾಕಿದ್ರು ಎ ಸಿ ಸಿ ಎಲ್ ಏನು ಹಾಕಿದ್ರು ಆದರೂ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಉದ್ದೇಶಕ್ಕೆ ಎಮ್ ಡಿ ಸಂಚಿತಪ್ಪ ಅವರು ನನ್ನ ಮೇಲೆ ಉದ್ದೇಶಕ್ಕೆ ಎಸ್ ಸಿ ಎಸ್ ಟಿ ಕಾಂಟ್ರಾಕ್ಟ್ರು ಬೆಳೀಬಾರ್ದು ಅನ್ನೋ ಉದ್ದೇಶಕ್ಕೆ ನನ್ನ ಮೇಲೆ ಇನ್ವೆಸ್ಟಿಗೇಷನ್ ಮಾಡೋದು ಇನ್ವೆಸ್ಟಿಗೇಷನ್ ಪಾಸ್ ಆಯಿತು ಆದರೂ ದುಡ್ಡು ಕಳಿಸ್ತಾ ಇಲ್ಲ ಅವರು ನನ್ನನ್ನು ತೊಳಿಬೇಕು ಅನ್ನೋ ಒಂದು ಕಾರಣಕ್ಕೆ ಒಬ್ಬ ಎಸ್ ಸಿ ಎಸ್ ಸಿ ಅವರು ತೊಳಿಬೇಕು ಅನ್ನೋ ಕಾರಣಕ್ಕೆ ನಮ್ಮನ್ನು ತುಳಿತಾ ಇದ್ದಾರೆ ಇವತ್ತು ನಾನೊಂದು ಹೇಳ್ತಾಯಿ ಸರ್ ನಾನು ಸಾವಿಗೆ ಇದ್ದೀನಿ ನನ್ನ ಸಾವಿಗೆ ಎಮ್ ಡಿ ಸಂಚಿತಪ್ಪ ಅವರೇ ಕಾರಣ ಬಿ ಜೆ ಎನ್ ಎಲ್ ಎಮ್ ಡಿ ಸಂಚಿತಪ್ಪ ಅವರೇ ನನ್ನ ಸಾವಿಗೆ ನಾನು ಇವತ್ತು ಸೂಸೈಡ್ ಮಾಡ್ಕೊಬೇಕಂದ್ರೆ ನನ್ನ ಸಾವಿಗೆ ಬಿ ಜೆ ಎನ್ ಎಲ್ ಸಂಚಿತ್ತಪ್ಪ ಅವರೇ ನಾನು ಬರೀತೀನಿ ಇದು ಇದಕ್ಕಿಂತ ಮುಂಚೆ ಭಾರಿ ಕಾಂಟ್ರಾಕ್ಟ್ ಸತ್ತಿದ್ದಾರೆ ಆ ವಿಡಿಯೋ ರೆಕಾರ್ಡ್ ಇಲ್ಲ ಬರ್ದಿರೋ ರೆಕಾರ್ಡ್ ಇಲ್ಲ ಅಂದರು ನನ್ನ ಸಾವಿಗೆ ಎಮ್ ಡಿ ಸಂಚಿ ತಪ್ಪವರೇ ಕಾರಣ ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು ಪ್ಲಸ್ ಜೀವಾವಧಿ ಶಿಕ್ಷೆ ಆದರೆ ನನ್ನ ಸಾವಿಗೆ ಇದಾಗ್ತದೆ ನಮ್ಮ ತಂದೆಯವರು ಒಂದು ವರ್ಷದ ಮೇಲೆ ಮೂರು ತಿಂಗಳು ಆಯ್ತು ಸತ್ತು ನಾನು ಸಾಯ್ತ ಇದ್ದೀನಿ ನಮ್ಮ ಮನೆಗಳಲ್ಲಿ ಗಂಡು ಮಕ್ಕಳೇ ಇಲ್ಲ ಒಂದು ವರ್ಷದ ನನಗೊಂದು ಹೆಣ್ಣು ಒಂದು ಗಂಡು ಮಗು ಇದೆ ಅದ್ರನ್ನಾರೂ ನೋಡ್ಕೊಳೋರಿಲ್ಲ ನಾನು ಸತ್ತರೆ ಬರೀ ಒಂದು ವಾರದಲ್ಲಿ ಎಲ್ಲ ಇದೆಲ್ಲ ಮಾಡಿ ನಮ್ಮನ್ನು ಮರೀತಾರೆ ನನ್ನ ಸಾವಿಗೆ ಸಂಚಿತ್ ಸಂಚಿತಪ್ಪವರೇ ಕಾರಣ ದಯವಿಟ್ಟು ಇದನ್ನೆಲ್ಲ ಉದ್ದೇಶ ಇದು ಮಾಡಬೇಕು ಸರ್ ದಯವಿಟ್ಟು ಸಂಚಿತಪ್ಪ ಅವರು ಉದ್ದೇಶದಿಂದ ರಾಜಕೀಯ ಪ್ರೇವೃತ್ತಿನಿಂದ ನನ್ನ ಸಾವಿಗೆ ಕಾರಣ ಎಮ್ಮಡಿ ಸಂಚಿತ್ ತಪ್ಪೋರೆ ಇದಂತೂ ನಾನು ಹೇಳ್ತೀನಿ ದಯವಿಟ್ಟು ಇದು ಮಾಡಬೇಕು ನಿಮ್ಗೊಂದು ನಮಸ್ಕಾರ